ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮೇ ತಿಂಗಳಿನ 31ನೇ ತಾರೀಕಿನವರೆಗೂ ರೂಪುಗೊಳ್ಳುತ್ತಲಿರುವ ಶುಕ್ರ ಮತ್ತು ಶನಿದೇವರಿರುವರ ಅತ್ಯಂತ ವಿರಳ ಸಂಯೋಗವೊಂದರ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಈ ಅತ್ಯಪರೂಪದ ಸಂಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಶನಿದೇವನು ಪ್ರಸ್ತುತ ಗುರು ಗ್ರಹದ ಸ್ವಾಮಿತ್ವದ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಇಲ್ಲಿ ವರ್ಷ 2025ರ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದೇ ಶನಿದೇವನು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ಮೀನರಾಶಿಗೆ ಪ್ರವೇಶಿಸಿದ್ದನು. ಅದೇ ರೀತಿ ಶುಕ್ರದೇವನು ಸಹ ವರ್ಷ 2025ರ ಜನವರಿ ತಿಂಗಳಿನ 28ನೇ ತಾರೀಕಿನ ದಿನದಂದು ಮೀನರಾಶಿಗೆ ಪರಿವರ್ತನೆ ಹೊಂದಿದ್ದನು. ಅಲ್ಲಿಂದ ಇಲ್ಲಿಯವರೆಗೂ ಶುಕ್ರದೇವನು ಮೀನರಾಶಿಯಲ್ಲಿಯೇ ವಿರಾಜಮಾನನಾಗಿರುವನು. ಹೀಗಿರಬೇಕಾದರೆ ಇಲ್ಲಿ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಶನಿದೇವನು ಸಹ ಮೀನರಾಶಿಗೆ ಪರಿವರ್ತನೆ ಹೊಂದುತ್ತಲೇ ಮೀನರಾಶಿಯಲ್ಲಿ ರಾಹು, ಶುಕ್ರ ಮತ್ತು ಶನಿದೇವನ ತ್ರಿಗ್ರಹಿ ರಾಜಯೋಗದ ನಿರ್ಮಾಣವಾಗಿತ್ತು. ಇಲ್ಲಿ ತ್ರಿಗ್ರಹಿ ಯೋಗದ ವೇಳೆಯಲ್ಲಿ ಶುಕ್ರ ಮತ್ತು ಶನಿದೇವರಿರುವರ ಪ್ರಭಾವಗಳು ಹೆಚ್ಚು ಪ್ರಖರತೆಯಿಂದ ಕೂಡಿರಲಿಲ್ಲ. ಇಲ್ಲಿ ಈ ಎರಡು ಮಿತ್ರ ಗ್ರಹಗಳ ಮಧ್ಯದಲ್ಲಿ ರಾಹುವಿನ ನಕಾರಾತ್ಮಕತೆ ಹೆಚ್ಚು ಪ್ರಬಲವಾಗಿತ್ತು. ಆದರೀಗ ಮೇ ತಿಂಗಳಿನ 18ನೇ ತಾರೀಕಿನ ದಿನದಂದು ರಾಹು ಗ್ರಹವು ಮೀನ ರಾಶಿಯಿಂದ ನಿರ್ಗಮಿಸುವ ಮೂಲಕ ಮುಂದಿನ 18 ತಿಂಗಳುಗಳ ಅವಧಿಗಾಗಿ ಕುಂಭ ರಾಶಿಗೆ ಪರಿವರ್ತನೆ ಹೊಂದಿಯಾಗಿದೆ. ಇದರಿಂದಾಗಿ ಇಲ್ಲಿ ಮೀನ ರಾಶಿಯಲ್ಲಿ ಈಗ ಶನಿ ಮತ್ತು ಶುಕ್ರದೇವರಿರುವರು ನೇರ ಸಂಯೋಗ ಹೊಂದುವುದರ ಮೂಲಕ ಹೆಚ್ಚು ಪ್ರಖರತೆಯಿಂದ ಗೋಚರಿಸ ಹೊರಟಿರುವರು. ಇಲ್ಲಿ ಮೇ ತಿಂಗಳಿನ 31ನೇ ತಾರೀಕಿನವರೆಗಿನ ಕೆಲ ದಿನಗಳು ಪ್ರತ್ಯೇಕ ರಾಶಿಯ ಜನರ ಮೇಲೆ ವೈಭೋಗದ ಶುಭ ಫಲಗಳ ಸುರಿಮಳೆ ಸುರಿಯಲಿವೆ ಎಂದು ಹೇಳಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಶನಿ ಮತ್ತು ಶುಕ್ರ ಗ್ರಹಗಳೆರಡು ಮುಂದಿನ ಕೆಲ ದಿನಗಳ ಮಟ್ಟಿಗೆ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾರೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಪ್ರಸ್ತುತ ಮೇ ತಿಂಗಳಿನ 31ನೇ ತಾರೀಕಿನವರೆಗಿನ ಸಮಯದಲ್ಲಿ ಈ ಎರಡೂ ಮಿತ್ರಗ್ರಹಗಳು ಮೀನರಾಶಿಯಲ್ಲಿ ಅಂದರೆ ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಲಿದ್ದಾರೆ. ಈ ಮೂಲಕ ಇಲ್ಲಿ ನಿಮ್ಮ ದ್ವಾದಶ ಭಾವದಲ್ಲಿಯೇ ವಿಶೇಷ ಸಂಯೋಗ ಹೊಂದಲಿದ್ದಾರೆ. ಸಾಮಾನ್ಯವಾಗಿ ದ್ವಾದಶ ಭಾವದಲ್ಲಿ ಬೇರೆ ಯಾವುದೇ ಗ್ರಹಗಳ ಗೋಚರ ಉಂಟಾದರೂ ಸಹ ಅಷ್ಟೊಂದು ಶುಭ ಫಲಗಳನ್ನು ಕರುಣಿಸುವುದಿಲ್ಲ. ಆದರೆ ಇಲ್ಲಿ ಶುಕ್ರ ಮತ್ತು ಶನಿದೇವರಿರುವರು ಮಿತ್ರತ್ವ ಭಾವ ಹೊಂದಿರಲಿದ್ದು, ಇಲ್ಲಿ ಗುರುವಿನ ರಾಶಿಯಲ್ಲಿ ವಿಶೇಷ ಸಂಯೋಗ ಹೊಂದುವುದು ಖಂಡಿತ ಶುಭಕರ ಸ್ಥಿತಿಯ ನಿರ್ಮಾಣ ಮಾಡಲಿದೆ. ಹೀಗಾಗಿ ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕವರು ವಿಶೇಷ ಅದೃಷ್ಟದ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ. ಜತೆಗೆ ಈ ವಿಶೇಷ ಸಮಯಾವಧಿಯಲ್ಲಿ ಮೇಷರಾಶಿಯ ಜಾತಕದವರ ವಿಶ್ಲೇಷಣಾತ್ಮಕ ಕ್ಷಮತೆ ಮತ್ತು ತಾರ್ಕಿಕ ಬುದ್ಧಿಯಲ್ಲಿಯೂ ಪ್ರಬಲತೆ ಕಂಡುಬರಲಿದೆ. ಇಲ್ಲಿ ಮೇಷರಾಶಿಯ ಜಾತಕದವರಿಗೆ ಎಲ್ಲ ರೀತಿಯ ಸುಖ, ಸಂತೋಷ ಮತ್ತು ವಿಲಾಸಿತನದ ಪ್ರಾಪ್ತಿಯಾಗುವುದರೊಂದಿಗೆ ಭೌತಿಕ ವಸ್ತುಗಳ ಸುಖದ ಅನುಭವವೂ ಕೂಡ ಉಂಟಾಗುತ್ತದೆ. ಇಲ್ಲಿ ಹಲವು ದಿನಗಳ ನಂತರದಲ್ಲಿ ನಿಮಗೆ ಅತ್ಯಂತ ಶುಭ ಸಂಕೇತಗಳು ಲಭಿಸಬಹುದಾಗಿವೆ. ಇಲ್ಲಿ ನಿಮ್ಮಿಂದ ಮಾಡಲಾಗುವ ಪ್ರತಿಯೊಂದು ಕಾರ್ಯದಲ್ಲಿಯೂ ವಿಶೇಷ ಸಫಲತೆಯೂ ಕೂಡ ಲಭಿಸಲಿದೆ. ಇಲ್ಲಿ ಈ ಎರಡು ಮಿತ್ರಗಳ ವಿಶೇಷ ಯುತಿಯಿಂದಾಗಿ ನಿಮ್ಮ ಮೇಲೆ ಅದೃಷ್ಟದ ಸುರಿಮಳೆಯೂ ಉಂಟಾಗಲಿದೆ. ಇಲ್ಲಿ ಈ ಎರಡು ಗ್ರಹಗಳ ಯುತಿಯಿಂದಾಗಿ ಮೇಷರಾಶಿಯ ಜಾತಕದವರ ಕರಿಯರ್ನಲ್ಲಿಯೂ ವಿಶೇಷ ಫಲಿತಾಂಶ ಕಂಡುಬರಲಿವೆ. ಇಲ್ಲಿ ನಿಮ್ಮ ಕರಿಯರ್ ಖಂಡಿತ ಏರುಗತಿಯಲ್ಲಿ ಇರಲಿದೆ. ಹೀಗಾಗಿ ಈ ಸಮಯಾವಧಿಯು ನಿಮ್ಮ ಪಾಲಿಗೆ ಫಲಪ್ರದವಾಗಿ ಸಾಬೀತಾಗಲಿದೆ. ಈ ವಿಶೇಷ ಸಮಯದಲ್ಲಿ ನಿಮಗೆ ಅನೇಕ ರೀತಿಯ ಶುಭ ಸಮಾಚಾರಗಳ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ವ್ಯಾಪಾರ, ನೌಕರಿಯಲ್ಲಿ ಉನ್ನತಿಯ ಫಲಗಳು ಲಭಿಸಲಿವೆ. ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಪರಿಶ್ರಮ ಮಾಡಲಿದ್ದು, ಈ ಪರಿಶ್ರಮದ ಫಲವಾಗಿ ಉತ್ತಮ ಫಲಿತಾಂಶವೂ ಕೂಡ ಲಭಿಸಲಿದೆ. ಇಲ್ಲಿ ನಿಮ್ಮ ನಡೆನುಡಿಯೂ ಕೂಡ ವಿಭಿನ್ನವಾಗಿ ಕಂಡುಬರಲಿದೆ. ಅಲ್ಲದೆ ಇಲ್ಲಿ ಪ್ರೇಮ ಸಂಬಂಧದಲ್ಲಿರುವ ಜಾತಕದವರ ಸಾಂಗತ್ಯದಲ್ಲಿ ಮಧುರತೆ ಕಂಡುಬರಲಿದ್ದು, ಇಲ್ಲಿ ಪರಸ್ಪರ ಮಧ್ಯದಲ್ಲಿ ಸಾಮೀಪ್ಯವೂ ಕೂಡ ಹೆಚ್ಚಾಗಲಿದೆ. ಇಲ್ಲಿ ಅವಿವಾಹಿತ ಜಾತಕದವರ ಜೀವನದಲ್ಲಿಯೂ ವಿಶೇಷ ಸಂಭ್ರಮ ಕಂಡು ಬರಬಹುದಾಗಿದೆ. ಇಲ್ಲಿ ವಿವಾಹಿತ ಜಾತಕದವರ ಪಾಲಿಗೂ ಈ ಸಮಯ ಅತ್ಯಧಿಕ ಫಲದಾಯಿಯಾಗಿ ಸಿದ್ಧಗೊಳ್ಳಿದೆ. ಇಲ್ಲಿ ವಿವಾಹಿತರ ಸಂಬಂಧಗಳು ಅತ್ಯಂತ ಸದೃಢಗೊಳ್ಳಲಿದ್ದು, ಈ ಹಿಂದಿನ ಬಹುತೇಕ ಮನಸ್ತಾಪಗಳು ಇಲ್ಲಿಗೆ ಕೊನೆಗೊಳ್ಳಲಿವೆ. ಈ ವಿಶೇಷ ಅವಧಿಯಲ್ಲಿ ನೀವು ದೈಹಿಕ ರೂಪದಲ್ಲಿಯೂ ಸ್ವಸ್ಥ ಮತ್ತು ಆಕರ್ಷಕವಾಗಿ ಕಂಡುಬರಲಿದ್ದೀರಿ. ನಿಮ್ಮ ಮೇಲೆ ನೀವು ಗಮನ ನೀಡಲಿದ್ದು, ಉತ್ತಮ ಉಡುಗೆ ತೊಡುಗೆ ತೊಡಲಿದ್ದೀರಿ. ನಿಮ್ಮ ದಿನಚರಿಯಲ್ಲಿಯೂ ವಿಶೇಷ ಬದಲಾವಣೆಗಳು ಕಂಡುಬರಲಿದ್ದು, ದೇಹ ದಂಡಿಸುವ ಮೂಲಕ ಆರೋಗ್ಯಕರ ಜೀವನವನ್ನು ಅಳವಡಿಸಿಕೊಳ್ಳಲಿದ್ದೀರಿ. ಈ ಎಲ್ಲ ಕಾರಣಗಳಿಂದ ಇಲ್ಲಿ ನಿಮ್ಮಲ್ಲಿ ಹೊಸ ಹೊಳಪು ಕಂಡುಬರಲಿದೆ. ಇಲ್ಲಿ ಹೆಚ್ಚು ಲವಲವಿಕೆಯಿಂದ ನೀವು ಕಂಗೊಳಿಸಲಿದ್ದೀರಿ. ಇಲ್ಲಿ ಶುಕ್ರ ಮತ್ತು ಶನಿದೇವರಿರುವರ ಸಂಯೋಗವು ಕೆಲಸ ಕಾರ್ಯಗಳ ಪ್ರತಿ ನಿಮಗಿದ್ದ ಆಲಸ್ಯತನವನ್ನ ಖಂಡಿತ ದೂರ ಮಾಡಲಿದ್ದು, ವೃತ್ತಿ ಜೀವನದಲ್ಲಿ ಹೆಚ್ಚು ಗಂಭೀರತೆಯನ್ನ ಹೊಂದಿರಲಿದ್ದೀರಿ. ಅದೆಷ್ಟೇ ಕಠಿಣ ಕೆಲಸ ಕಾರ್ಯಗಳಿದ್ದರೂ ಅವುಗಳನ್ನು ಸುಲಭಕ್ಕೆ ಮಾಡಿ ಮುಗಿಸಬಲ್ಲ ಕ್ಷಮತೆ ಖಂಡಿತ ನಿಮ್ಮದಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಶುಕ್ರ ಮತ್ತು ಶನಿದೇವರಿರುವರ ಮಹಾ ಸಂಯೋಗವು ಬಹುತೇಕ ನಿಮಗೆ ಇಚ್ಛಿತ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದ್ದು, ಹೀಗಾಗಿ ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಳ್ಳುವುದರ ಮೂಲಕ ಮುನ್ನಡೆಯಬೇಕು. ವೀಕ್ಷಕರೇ, ಮೇ ತಿಂಗಳಿನ 31ನೇ ತಾರೀಕಿನವರೆಗೂ ಶುಕ್ರ ಮತ್ತು ಶನಿದೇವರ ವಿಶೇಷ ಸಂಯೋಗದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.